Congress ಸರ್ಕಾರ ಈಗಾಗಲೇ 4 ಗ್ಯಾರಂಟಿಗಳು ಜಾರಿ ಮಾಡಿದೆ. ಇದೀಗ 5ನೇ ಗ್ಯಾರಂಟಿ ಜಾರಿ ಮಾಡೋಕೆ ಮುಂದಾಗಿದ್ದು, ಡಿಗ್ರಿ ಡಿಪ್ಲೊಮೊ ಮಾಡಿದಂಥ ನಿರುದ್ಯೋಗಿಗಳಿಗೆ ಕೈ ಹಿಡಿಯೋಕೆ ಮುಂದಾಗಿದೆ. ಇದೀಗ 5ನೇ ಗ್ಯಾರಂಟಿ ಯುವನಿಧಿಗೆ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿದೆ.
ಡಿಸೆಂಬರ್ 26ರಿಂದ ಯುವನಿಧಿ ನೋಂದಣಿ ಆರಂಭ. ಜನವರಿಯಲ್ಲೇ ಬ್ಯಾಂಕ್ ಅಕೌಂಟ್ಗೆ ಹಣ ಜಮೆ. Congress ಸರ್ಕಾರದ 5ನೇ ಗ್ಯಾರಂಟಿಯಾದ ಯುವನಿಧಿಗೆ ಯುವ ಸಮೂಹವೇ ಎದುರು ನೋಡ್ತಿದೆ. ಮೊನ್ನೆ ಅಷ್ಟೇ ಸಚಿವರು ಯುವನಿಧಿಗೆ ಮುಹೂರ್ತ ಫಿಕ್ಸ್ ಆಗಿದೆ ಅಂತ ಸುಳಿವು ನೀಡಿದ್ರು. ಹೇಳಿಕೆ ಕೊಟ್ಟ ಬೆನ್ನಲ್ಲೇ ಯೋಜನೆ ಜಾರಿಗೊಳಿಸಲು ಇದೇ ತಿಂಗಳ 21ಕ್ಕೆ ಸಿಎಂ ಸಿದ್ದರಾಮಯ್ಯ ಯೋಜನೆಗೆ ಚಾಲನೆ ನೀಡಬೇಕಿತ್ತು. ಆದರೆ 6 ದಿನಗಳ ಕಾಲ ಮುಂದೆ ಓಡಿದೆ. ಡಿಸೆಂಬರ್ 26ರಿಂದ ನೋಂದಣಿಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಇನ್ನು ಜನವರಿಯಲ್ಲಿ ಮೊದಲ ಕಂತಿನ ಹಣ ಫಲಾನುಭವಿಗಳ ಖಾತೆಗೆ ಜಮೆಯಾಗಲಿದೆ. ನಿರುದ್ಯೋಗಿ ಪದವೀಧರರಿಗೆ ಪ್ರತಿ ತಿಂಗಳು 3,000 ಹಾಗೂ ಡಿಪ್ಲೊಮೊದಾರರಿಗೆ ಪ್ರತಿ ತಿಂಗಳು 1,500 2 ವರ್ಷಗಳ ಕಾಲ ಹಣ ಜಮೆಯಾಗಲಿದೆ. ಡಿಸೆಂಬರ್ 26ರಿಂದ ಯುವನಿಧಿಗೆ ಅರ್ಜಿ ಸಲ್ಲಿಕೆ ಆರಂಭವಾಗಲಿದ್ದು, ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. ಪದವಿ ಅಥವಾ ಡಿಪ್ಲೊಮೊ ಮುಗಿಸಿ 180 ದಿನಗಳಿಗಿಂತ ಹೆಚ್ಚು ದಿನಗಳು ಕೆಲಸ ಸಿಗದೇ ಇದ್ರೆ ಅಂತವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಹಾಗಾದ್ರೆ ಅರ್ಜಿ ಸಲ್ಲಿಸೋಕೆ ಏನೆಲ್ಲ ದಾಖಲಾತಿಗಳು ಬೇಕು ಅಂತ ನೋಡೋದಾದ್ರೆ, ಆಧಾರ್ ಕಾರ್ಡ್, SSLC ಅಂಕಪಟ್ಟಿ, ಪದವಿ ಅಥವಾ ವೃತ್ತಿಪರ ಕೋರ್ಸ್ ಪಾಸ್ ಆಗಿರುವ ಪ್ರಮಾಣ ಪತ್ರ, ಸ್ವಯಂ ದೃಢೀಕರಣ ಪತ್ರ ಅಥವಾ ನೋಟರಿ, ಬ್ಯಾಂಕ್ ಪಾಸ್ಬುಕ್. ಇನ್ನು ಸರ್ಕಾರದ ನಿರ್ಧಾರಕ್ಕೆ ಯುವಕ ಯುವತಿಯರು ಸಂತಸರಾಗಿದ್ದಾರೆ. ಡಿಗ್ರಿ ಮುಗಿಸಿ ಕೆಲಸ ಇಲ್ಲದೆ ಖಾಲಿ ಇರುವವರಿಗೆ ಈ ಯೋಜನೆ ಕೈ ಹಿಡಿಯುತ್ತೆ ಎಂದು ಫಲಾನುಭವಿಗಳು ನಂಬಿದ್ದಾರೆ. ಆದರೆ 4 ಗ್ಯಾರಂಟಿಗಳನ್ನು ಜಾರಿ ಮಾಡಿರುವ ಸರ್ಕಾರ ಮೊದಲು ಕೊಟ್ಟ 4 ಯೋಜನೆಗಳನ್ನೇ ಸರಿಯಾಗಿ ನಿರ್ವಹಿಸಿಕೊಂಡು ಹೋಗ್ತಾ ಇಲ್ಲ. ಈಗಾಗಲೇ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಹಾಳಾಗಿದ್ದು ಸರ್ಕಾರಕ್ಕೆ ದಿಕ್ಕು ತೋಚದಂತಾಗಿದೆ. ಇದರ ಮಧ್ಯ ಇದೀಗ 5ನೇ ಗ್ಯಾರಂಟಿ ಜಾರಿ ಮಾಡೋಕೆ ಮುಂದಾಗಿದೆ. ಒಟ್ನಲ್ಲಿ ಸರ್ಕಾರ ಕೊಟ್ಟ ಮಾತಿನಂತೆ 5 ಗ್ಯಾರಂಟಿಗಳಲ್ಲಿ 4 ಗ್ಯಾರಂಟಿಗಳು ಈಗಾಗಲೇ ಜಾರಿ ಮಾಡಿದ್ದು, ಇದೀಗ 5ನೇ ಗ್ಯಾರಂಟಿಯೂ ಜಾರಿ ಮಾಡೋಕೆ ಮುಂದಾಗಿದೆ. ಆದರೆ ಯುವನಿಧಿ ಜಾರಿಯಾದ ಬಳಿಕ ಎಷ್ಟರ ಮಟ್ಟಿಗೆ ಯಶಸ್ವಿಯಾಗುತ್ತೆ ಅಂತ ಕಾದು ನೋಡಬೇಕಿದೆ. Manjunath Nironi, RajNews, Bengaluru.